Shohini, ಎಲ್ಲತ್ತಿದ್ಯಮ್ಮ?
ಸ್ಕೂಲ್ಗೆ.
ಸ್ಕೂಲ್ಗೆ ಹೋಗ್ತಾ ಇದೆಯಾ ಇವತ್ತು? ಸ್ಕೂಲ್ಗೆ ಹೋಗೋಣ ಇವತ್ತು? ಹ್ಞೂ, ಬಾ ಹೋಗೋಣ. ಬಡ ಸ್ಕೂಲ್ಗೆ ಹೋಗಿ ಬಂದಾ? ಯಾಕೆ ಅಳ್ತಾ ಇದೆಯಾ?
ನಾನು ಅಳ್ತಿಲ್ಲ ಸ್ಕೂಲಲ್ಲಿ.
ಹ್ಞೂ, ಮತ್ತಿದೇನು ಇದು ಕಣ್ಣಲ್ಲೆಲ್ಲ ನೀರು ಬಂದಿರೋದು, ಇದೇನಿದೆಲ್ಲ?
ಅಲ್ಲಿ ನೀರು ಬಂತು.
ಹಾಂ,
ಅಳ್ತಿಲ್ಲ ನೀರು ಬಂತು.
ಈ ಕಡೆ ತಿರುಗಿಕೊಂಡು ಮಾತಾಡಮ್ಮ. ಯಾಕೆ ಬಂತು ಕಣ್ಣಲ್ಲೆಲ್ಲ ನೀರು?
ನೀರು.
ಹಾಂ.
ಅಪ್ಪ.
ಹಾಂ.
ಅಪ್ಪ, ಅದೆಲ್ಲ ಏನೋ ಬಂದೈತೆ.
ಹೌದಾ? ಸುಮ್ಮನೆ ಬಂದೈತಾ? ನೀನು ಅಳ್ತಿರ್ಲಿಲ್ವ ಸ್ಕೂಲಲ್ಲಿ?
ಸುಮ್ಮನೆ ಬಂದೈತೆ.
ಸುಮ್ಮನೆ ಬಂದೈತಾ?
ಹ್ಞೂ.
ನೀನೇನು ಅಳ್ಳಿಲ್ವಾ?
ಇಲ್ಲ ಅಲ್ಲ.
ಮಲ್ಕೊಂಡಿದ್ದ ಸ್ಕೂಲಲ್ಲಿ? ಮನೆ ಕಣಕ್ಕೆ ಹೋಯ್ತೀಯ ಸ್ಕೂಲ್ಗೆ?
ಹ್ಞೂ.
ಮನೆ ಕಣಕ್ಕೆ ಹೋಯ್ತೀಯಾ?
ಹ್ಞೂ.
ಮನೆ ಕಂಡಿದ್ದ ಚೆನ್ನಾಗಿ? ಎಷ್ಟೊತ್ತಕ ಮನೆ ಕಂಡಿದೆ?
ಎಷ್ಟೊತ್ತಕ್ಕೆ ಒಣಗಿದ್ದೆ.
ಹಾಂ,
ಎಷ್ಟೊತ್ತಕ್ಕೆ ಒಣಕೊಂಡಿದ್ದೆ.
ಇಷ್ಟೊತ್ತಕ ಮನೆ ಕಂಡಿದ್ದಾ? ಬತ್ತಿದಂಗೆ ಮನಿಕೊಂಬಿಟ್ಟಾ? ನೋಡಿ, ಇವತ್ತು ಫಸ್ಟ್ ಡೇನೆ ನಮ್ಮ ಶೋಹಿನಿ ಚೆನ್ನಾಗಿ ನಿದ್ದೆ ಮಾಡಿ ಬಂದೈತೆ ಸ್ಕೂಲಿಂದ. ನೋಡಿ, ಎಲ್ಲ ಮಾರ್ಕ್ ಆಗೈತೆ ಮನೆ ಕಂಡು. ಹೋಗೋಣ ಮನೆಗೆ?
ಹ್ಞೂ.
ಯಾರು ಬಂದವ್ರು ನಿನ್ನ ಸ್ಕೂಲಿಂದ ಕರ್ಕೊಂಡು ಹೋಗೋಕ್ಕೆ?
ನಮ್ಮ ಅಪ್ಪ.
ಹೋಗೋದಾ?
ಹ್ಞೂ.
ನಿಮ್ಮ ಅಮ್ಮನೂ ಬಂದೈತಲ್ಲಮ್ಮ?
ನಮ್ಮಮ್ಮ.
ಹ್ಞೂ, ಎಲ್ಲೈತೆ ನಿಮ್ಮ ಅಮ್ಮ?
ನಮ್ಮಮ್ಮ ಹೊರಗಡೆ ಐತೆ.
ಒಳಗಡೆ ಐತಾ?
ಹ್ಞೂ.
ಹ್ಞೂ, ಬಾ ಹೋಗೋಣ.
ಅಪ್ಪ.